BHEEM DHVANI NEWSಗೆ ಸ್ವಾಗತ. ಮೊದಲ ಜೋಡು ಪುಸ್ತಕ ಬಿಡುಗಡೆಗೊಳಿಸಿದ ಬಂಜಗೆರೆ ಜಯಪ್ರಕಾಶ್. ಪುನೀತ್ ಹೊನ್ನೂರು. ದಶಕಗಳ ಹಿಂದೆ ಹೋಮ ಹವನ ಧೂಪದ ವಾಸನೆಯಲ್ಲಿ ತುಂಬಿದ ಕನ್ನಡ ಸಾಹಿತ್ಯ ಲೋಕದಲ್ಲಿ ಕುವೆಂಪು ಅವರ ಬರಹಗಳು ಬಾಡು ಬಳ್ಳಿಗಳ ವಾಸನೆ ಸುರಿದಾಡುವಂತೆ ಮಾಡಿದೆ ಅಂತ ಸಂಸ್ಕೃತಿ ಚಿಂತಕ ಬರಹಗಾರ ಜಯಪ್ರಕಾಶ್ ತಿಳಿಸಿದ್ದಾರೆ. ನಗರದ ರೋಟರಿ ಭವನದಲ್ಲಿ ಮಧುಕರ್ ಮಳವಳ್ಳಿ ಅವರ ಮೊದಲ ಜೋಡು ಪುಸ್ತಕವನ್ನ ಲೋಕಾರ್ಪಣೆಗೊಳಿಸಿ ಮಾತನಾಡಿದರು. 1960ರ ದಶಕದಲ್ಲಿ ಸಾಹಿತ್ಯ ಲೋಕದಲ್ಲಿ ಶುರುವಾದ ಪಲ್ಲಟ ನಿರಂತರವಾಗಿ ಹೊಸತನಕ್ಕೆ ತೆರೆದುಕೊಳ್ಳುತ್ತಲೇ ಬಂದಿದೆ. ಸಾಹಿತ್ಯ ಕ್ಷೇತ್ರದಲ್ಲಿ ಹೊಸ ನೀರು ಹರಿಯೋದು ಬಹಳ ಮುಖ್ಯ ಎಂದಿದ್ದಾರೆ. ಮೊದಲ ಜೋಡು ಪುಸ್ತಕದಲ್ಲಿ ಸೂಕ್ಷ್ಮ ವಿಚಾರಗಳನ್ನು ಪರಿಣಾಮಕಾರಿಯಾಗಿ ಅಭಿವ್ಯಕ್ತಗೊಳಿಸಲಾಗಿದೆ ಎಂದಿದ್ದಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸದಸ್ಯ ರವಿಕುಮಾರ್ ಮಾತನಾಡಿ, ಗಾಂಧೀಜಿಯ ಸಂಪ್ರದಾಯವಾದಿ ಭಾರತ ಮತ್ತು ಅಂಬೇಡ್ಕರ್ ಅವರ ಆಧುನಿಕ ಭಾರತಗಳ ನಡುವೆ ವ್ಯತ್ಯಾಸ ಹಾಗೂ ವೈರುಧ್ಯಗಳನ್ನು ಕಾಣಬಹುದಾಗಿದೆ. ಕುಲ ಕಸಬುಗಳಿಗೆ ಜೋತು ಪಿಕ್ಚರ್ ಬದುಕು ಕಟ್ಟಿಕೊಳ್ಳುವ ಸ್ವಾಭಿಮಾನದ ಜೀವನ ರೂಪಿಸಿಕೊಳ್ಳಬೇಕು. ಸ್ವಾತಂತ್ರ್ಯವನ್ನ ಅಂಬೇಡ್ಕರ್ ಆಧುನಿಕ ಭಾರತದಲ್ಲಿ ಮಾತ್ರ ಕಾಣಬಹುದಾಗಿದೆ ಅಂತ ವಿವರಿಸಿದ್ದಾರೆ. ಈ ವೇಳೆ ಸಾಹಿತಿ ವೆಂಕಟರಾಜು, ಮಂಜು ಕೋಡಿ ಉಗಿನೆ, ಪುಸ್ತಕ ಕರ್ತೃ ಮಧುಕರ್ ಮಳವಳ್ಳಿ, ರೋಟರಿ ಅಧ್ಯಕ್ಷ ಚಂದ್ರಶೇಖರ್, ಜಾನಪದ ಕಲಾವಿದ ನರಸಿಂಹಮೂರ್ತಿ, ಕಲಾವಿದ ಕೃಷ್ಣಮೂರ್ತಿ, ಗುರುರಾಜು ಸೇರಿ ವಿವಿಧ ಸಂಘಟನೆಯ ಮುಖಂಡರು, ಶಿಕ್ಷಕರು, ಮಹಿಳೆಯರು ಹಾಗೂ ಕವಿಗಳು ಹಾಜರಿದ್ದರು.
ಯಾರ ಕೈಗಳು ಮಣ್ಣಿಂದ ಮಲಿನ ಆಗಿದ್ವೋ, ಯಾರ ಕಾಲುಗಳು ಬರಿಗಾಲಲ್ಲಿ ಓಡಾಡಿ ಬಿರುಕುಗೊಂಡಿದ್ದುವೋ, ಅಂತಹವರ ಅನುಭವವು, ಅಂತಹವರ ಪ್ರೇಮವು, ಅಂತಹವರ ಪ್ರತಿಭೆಯು, ಅಂತಹವರ ವೈಶಿಷ್ಟ್ಯವೂ ಕೂಡ ಕನ್ನಡ ಸಾಹಿತ್ಯದಲ್ಲಿ ಮೊದಲ ಬಾರಿಗೆ ಅಲ್ಲಿ ಕಾಣಿಸ್ಕೊಳ್ಳುತ್ತೆ. ಅದೊಂದು ಬಹುಶಃ ಅದೊಂದು ಪಲ್ಲಟ, ಅದೊಂದು ಯುಗಾರಂಭ ಅಲ್ಲಿಂದ ಶುರುವಾಗಿದ್ದು 1965-67ರ ಮನೆಗಳಲ್ಲಿ ಮಧುಮಂಗಳೂರು ಅಲ್ಲಿಂದ ಶುರುವಾಯಿತು. ಅಲ್ಲಿಂದ ಶುರುವಾದ ನಂತರ ಕನ್ನಡ ಸಾಹಿತ್ಯದ ಪ್ರಯಾಣ ಹೀಗೆ 30-40 ವರ್ಷಗಳವರೆಗೆ ನಿರಂತರವಾಗಿ ಹೊಸ ನೀರಿನಿಂದ ತುಂಬುತ್ತಾ ಇದೆ. ಇದನ್ನು ನಾನು ಸ್ವಾಗತ. ಹೊಸ ನೀರು ಹರಿಯುವುದು ಬಹಳ ಮುಖ್ಯ. ಒಂದು ನದಿಯ ಪ್ರವಾಹ ಅದು ಹೊಸದಾಗಿರುವ ಫಲವತ್ತತೆಯನ್ನು ತರುತ್ತೆ. ಅದು ಹರಿದು ಬಂದ ಲೋಕದ ಎಲ್ಲ ಸತ್ವವನ್ನ ಇಲ್ಲಿಗೆ ತಂದು ಹರಡುತ್ತದೆ, ಮೆಕ್ಕಲಾಗುತ್ತೆ. ಇದು ಬಹಳ ಮುಖ್ಯವಾಗಿರುವಂಥದ್ದು. ಮತ್ತು ಆ ರೀತಿಯಾಗಿ ಬಂದ ನಂತರ ಅದು ಎಷ್ಟು ಒಳ್ಳೆಯ ಕಳೆಯನ್ನು ತೆಗಿತಾ ಇದೆ ಇಲ್ಲ ಅನ್ನೋದು ನಾವು ನಿಷ್ಕರ್ಷೆ ಮಾಡಬೇಕು. ಅದಕ್ಕೆ ಈಗ ನಮಗೆ ಕನ್ನಡದಲ್ಲಿ ರುಜುವಾತು ಸಿಕ್ಕಿದೆ. ಇದು ಕೇವಲ ಪ್ರಾತಿನಿಧ್ಯದ ಪಶ್ಚಿಮ ಬಂಗಾಳದಲ್ಲಿ ಬಂದಂತೆ, ಜಾರ್ಖಂಡ್.